ಕೇಂದ್ರ ಸರ್ಕಾರದ ಪುರಸ್ಕೃತ ಯೋಜನೆಗಳು ಮತ್ತು ವಿಕಸಿತ ಭಾರತ ಎರಡು ಸಾವಿರದ ನಲವತ್ತೇಳು ಕುರಿತು ಕೊಪ್ಪಳ ಜಿಲ್ಲೆ ಗಂಗಾವತಿಯಲ್ಲಿ ನಿನ್ನೆ ಪ್ರಧಾನಮಂತ್ರಿ ಸೂರ್ಯ ಯೋಜನೆ ಕುರಿತು ಸಂವಾದ ಕಾರ್ಯಕ್ರಮ ನಡೆಯಿತು ಗಂಗಾವತಿ ಜೆಸ್ಕಾಂ ಸಹಾಯಕ ಅಭಿಯಂತರ ಪ್ರವೀಣ ಸೂರ್ಯ ಯೋಜನೆಯು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಅತ್ಯಂತ ಸೂಕ್ತವಾಗಿದೆ ಈ ಭಾಗದಲ್ಲಿ ವರ್ಷದಲ್ಲಿ ಒಂಬತ್ತು ತಿಂಗಳು ಸೂರ್ಯನ ಪ್ರಖರವಾದ ಬೆಳಕು ಲಭಿಸುವುದರಿಂದ ನೈಸರ್ಗಿಕ ವಿದ್ಯುತ್ ಉತ್ಪಾದನೆ ಸರಳವಾಗಿ ಆಗುತ್ತದೆ ಎಂದರು ಎಲ್ಲಾ ಫಾರ್ಮರಿ ನೋಡ್ತಾರೆ ಇದರಲ್ಲಿ ಪಿಎಂ ಸೂರ್ಯಗರ್ ಅಂತ ಕರ್ತ ಮಾಡಿರ ಒಂದು ವೆಬ್ಸೈಟ್ ಇರುತ್ತೆ ಪಿಎಂ ಸೂರ್ಯಗರ್ ಇರೋದು ನೀವು ಅಪ್ಡೇಟ್ ಮಾಡಕ್ಕೆ ಏನಂದ್ರೆ ದಾಖಲಾಗಿ ಒಂದು ವಿಧುತ್ ಫಿಲ್ಮ್ ಒಂದು ಫ್ಯಾಕ್ಟರಿ ಆಮೇಲೆ ಒಂದು ವ್ಯಾಲಿಡ್ ಫೋನ್ ನಂಬರ್ ಬೇಕು ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಪೂರಕ ಪೌಷ್ಟಿಕ ಆಹಾರ ತಯಾರಿಕೆಯ ಕುರಿತು ಜಾಗೃತಿ ಜಾಥಾ ಹಾಗೂ ಅಡುಗೆ ಸ್ಪರ್ಧೆಯು ನಡೆಯಿತು اڄ <laughs> ಸಿರಿಧಾನ್ಯ ಅಡುಗೆ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಪಡೆದ ಕವಿತಾ ದೂರದರ್ಶನದೊಂದಿಗೆ ಮಕ್ಕಳಿಗೆ ಜಂಕ್ ಆಹಾರಗಳನ್ನು ಯಾವುದೇ ಕಾರಣಕ್ಕೂ ನೀಡಬಾರದು ಪೌಷ್ಟಿಕ ಆಹಾರಗಳಿಗೆ ಪ್ರಾಧಾನ್ಯತೆ ನೀಡಬೇಕು ಎಂದು ಹೇಳಿದರು ಆ ಆ ರೋಲ್ ಮಕ್ಕಳಿಗೆ ನೆನೆ ಹಾಕಿದ ಕಾಳನ್ನ ಹಾಕಿ ಮಕ್ಕಳಿಗೆ ಕೊಟ್ಟರೆ ಅಟ್ರಾಕ್ಷನ್ ಆಗಿ ಆ ಮಕ್ಕಳು ತಿಂತವು ಕೊಟ್ರೆ ಕಾಳು ಕೊಟ್ಟರೆ ಇಷ್ಟಪಡೋದಿಲ್ಲ ಹಾಗಾಗಿ ನಾವು ಅವರು ಇಷ್ಟಪಡೋ ರೀತಿಯಲ್ಲಿ ಕೊಟ್ಟರೆ ಮಕ್ಕಳು ಆರೋಗ್ಯವಾಗಿ ಒಂದು ಸಮಾಜದಲ್ಲಿ ನಿರ್ಮಾಣ ಮಾಡಲು ನಮ್ಮ ಪಾತ್ರ ತುಂಬಾ ಇದೆ ಅಂಗನವಾಡಿ ಕಾರ್ಯಕರ್ತೆ ಶಾರದಾ ಅಂಗನವಾಡಿ ಕೇಂದ್ರದಲ್ಲಿ ವಿತರಣೆ ಮಾಡುವ ಪ್ರತಿಯೊಂದು ಆಹಾರ ಪದಾರ್ಥಗಳು ಪೌಷ್ಟಿಕಾಂಶಗಳಿಂದ ಕೂಡಿರುತ್ತವೆ ಎಂದು ಹೇಳಿದರು ಚಿತ್ರಾನ್ನ ನಮ್ಮ ಅಂಗನವಾಡಿಯಲ್ಲಿ ಬರುವಂತ ಅಕ್ಕಿ ಇಲ್ಲಿಂದ ಚಿತ್ರಾನ್ನ ಪುಳಿಯೋಗರೆ ಅವೆಲ್ಲ ಮಾಡ್ಕೊಂಡ್ ಬಂದಿದ್ರೆ ರಾಗಿ ಹಿಟ್ಟಿಲಿಂದ ಎಲ್ಲ ನಾವೆಲ್ಲ ಈ ತರ ಅಟೆಂಡ್ ಆಗಿದ್ದಿಲ್ಲ ಸರ್ ಆದ್ರೂ ಈ ತರ ಅಟೆಂಡ್ ಆಗಿ ನಮ್ಗೆಲ್ಲ ಬಹಳ ಖುಷಿ ಅನ್ಸುತ್ತೆ ಸರ್ ಜಿಲ್ಲಾ ಆಧಾರ್ ಸಂಯೋಜಕ ಜಾಫರ್ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಯೋಜನೆಗಳು ಫಲಾನುಭವಿಗಳಿಗೆ ತಲುಪಲು ಆಧಾರ್ ಗುರುತಿನ ಚೀಟಿ ಪ್ರಮುಖವಾಗಿದ್ದು ಈ ಕಾರ್ಯಕ್ರಮದಲ್ಲಿ ಆಧಾರ್ ಬಗ್ಗೆ ಜನರಿಗಿರುವ ಗೊಂದಲ ನಿವಾರಿಸಲು ಪ್ರಯತ್ನಿಸಲಾಗಿದೆ ಎಂದರು